ಬಿಗ್ ಬಾಸ್ ಸೀಸನ್ 12 ಪ್ರಾರಂಭವಾಗಿ ನಾಲ್ಕನೇ ವಾರಕ್ಕೆ ಕಾಲಿಟ್ಟಿದೆ. ಈ ನಡುವೆ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳ ಎಂಟ್ರಿ ಕೂಡ ಆಗಿದೆ. ಮನೆಯಲ್ಲಿ ಇತ್ತೀಚೆಗೆ ಸ್ಪರ್ಧಿಗಳ ಆಟ ವೀಕ್ಷಕರಲ್ಲಿ ಕುತೂಹಲ ಮೂಡಿಸಿವೆ. ಎಂಟರ್ಟೈನ್ಮೆಂಟ್ ಕಿಂಗ್ ಎಂದೇ ಪ್ರಸಿದ್ಧಿ ಪಡೆದ ಗಿಲ್ಲಿ ನಟ ಕಳೆದ ಸಂಚಿಕೆಯಲ್ಲಿ ಕೆಂಪೇಗೌಡ ರೀತಿ ಗಡ್ಡ ಬೋಳಿಸಿ ಮನೆ ಮಂದಿಯ ಮುಂದೆ ಊರಿನ ಗೌಡರಂತೆ ಮೆರೆದಿದ್ದಾರೆ. ಇನ್ನು ರಿಷಾ ಹಾಗೂ ರಘು ತನ್ನ ಸ್ವಾರ್ಥಕ್ಕಾಗಿ ತಂಡದವರನ್ನು ಕ್ಯಾಪ್ಟನ್ಸಿ ಆಟದಿಂದ ಹೊರಗಿಟ್ಟು ತಾವು ಕ್ಯಾಪ್ಟನ್ಸಿ ಆಟಕ್ಕೆ ತೇರ್ಗಡೆಗೊಂಡಿದ್ದಾರೆ. ಇದನ್ನು ಒಪ್ಪದ ಆಯಾ ತಂಡದವರು ರಿಷಾ ಹಾಗೂ ರಘು ಮೇಲೆ ಗರಂ ಆಗಿದ್ದಾರೆ. ಇದರಲ್ಲಿ ಮೂರನೇ ಕ್ಯಾಪ್ಟನ್ನಾದ ಸೂರಜ್ ಅವರು, ನಾನು ನನ್ನ ತಂಡದ ಪರವಾಗಿ ಕ್ಯಾಪ್ಟನ್ ಟಾಸ್ಕ್ ಅನ್ನು ಆಡುತ್ತೇನೆ, ನನ್ನ ತಂಡ ಗೆದ್ದರೆ ನಾನು ಗೆದ್ದಂತೆ ಎಂದು ಹೇಳಿದ್ದಾರೆ. ಸೂರಜ್ ಅವರ ಪ್ರಾಮಾಣಿಕತೆಗೆ ತಂಡದವರಿಂದ ಮೆಚ್ಚುಗೆ ಸಿಕ್ಕಿದೆ. ಸ್ನೇಹಿತರೆ, ತನ್ನ ತಂಡಕ್ಕಾಗಿ ಕ್ಯಾಪ್ಟನ್ಸಿ ಆಟವನ್ನು ಬಿಟ್ಟುಕೊಟ್ಟ ಸೂರಜ್ ಅವರ ಬಗ್ಗೆ ನಿಮ್ಗೇನನಿಸ್ತದೆ ಕಮೆಂಟ್ ಮಾಡಿ. ಹಾಗೂ ಇಂತಹ ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.